ಆರಾಮಾಗಿ ಕುಳಿತುಕೊಂಡು ನಿಮ್ಮ ಕಣ್ಣುಗಳನ್ನು ಮೃದುವಾಗಿ ಮೆಲ್ಲನೆ ಮುಚ್ಚಿಕೊಳ್ಳಿ. ನೆಲದಿಂದ ಭೂಮಿಯ ಗುಣಪಡಿಸುವ ಶಕ್ತಿಯು ನಿಮ್ಮ ಕಾಲ್ಬೆರಳುಗಳು, ಪಾದ ಮತ್ತು ಕಣಕಾಲು ಗಂಟಿಗೆ ಹರಿಯುತ್ತಿರುವುದನ್ನು ಅನುಭವಿಸಿ. ನಿಮ್ಮ ಕಾಲ್ಬೆರಳುಗಳು ಮತ್ತು ಪಾದಗಳು ಸಡಿಲವಾಗುವುದನ್ನು ಅನುಭವಿಸಿ. ನಿಮ್ಮ ಹಿಮ್ಮಡಿ ಮೇಲಿನ ಗಂಟುಗಳನ್ನು ಸಡಿಲಬಿಡಿ. ಈಗ ಈ ಉಪಶಮನಕಾರಿ ಶಕ್ತಿಯು ಮೇಲಕ್ಕೆ ನಿಮ್ಮ ಮೊಣಕಾಲು ಗಂಟಿಗೆ ಹರಿಯುವುದನ್ನು ಅನುಭವಿಸಿ. ಇದು ಮೇಲಕ್ಕೆ ಹರಿಯುತ್ತಾ ನಿಮ್ಮ ಮೊಣಕಾಲಿನ ಸ್ನಾಯುಗಳನ್ನು ಸಡಿಲಗೊಳಿಸುತ್ತಿದೆ. ನಿಮ್ಮ ಮೊಣಕಾಲಿನಲ್ಲಿರುವ ಎಲ್ಲ ಒತ್ತಡಗಳನ್ನು ಈ ಶಕ್ತಿಯು ತೆಗೆಯುತ್ತಿರುವುದನ್ನು ಅನುಭವಿಸಿ. ಈಗ ಈ ಶಕ್ತಿಯು ನಿಮ್ಮ ಕಾಲುಗಳಿಂದ ಮೇಲಕ್ಕೆ ಇದೆ. ನಿಮ್ಮ ತೊಡೆಗಳು ಸಡಿಲವಾಗುತ್ತಿರುವುದನ್ನು ಅನುಭವಿಸಿ. ಈಗ ಶಕ್ತಿಯು ನಿಮ್ಮ ಪೃಷ್ಠಗಳಿಗೆ ಮತ್ತು ಸೊಂಟಕ್ಕೆ ಹರಿಯುತ್ತಿದೆ. ಶಕ್ತಿಯು ಮೇಲಕ್ಕೆ ಹರಿಯುತ್ತಾ ಅವನ್ನು ಸಡಿಲವಾಗಿಸುವುದನ್ನು ಅನುಭವಿಸಿ. ನಿಮ್ಮ ಕೆಳಬೆನ್ನು ಸಡಿಲವಾಗುತ್ತಿದೆ ಮತ್ತು ನಿಮ್ಮ ಹೊಟ್ಟೆ. ಈಗ ಶಕ್ತಿಯು ನಿಮ್ಮ ಎದೆಯ ಭಾಗಕ್ಕೆ ಹರಿದು ಬರುತ್ತಿದೆ. ಎದೆಯು ಸಡಿಲವಾಗುವುದನ್ನು ಅನುಭವಿಸಿ. ಶಕ್ತಿಯು ಮೇಲಕ್ಕೆ ನಿಮ್ಮ ಬೆನ್ನು ಮತ್ತು ನಿಮ್ಮ ಭುಜಗಳಿಗೆ ಹರಿಯುತ್ತಿರುವುದನ್ನು ಅನುಭವಿಸಿ. ನಿಮ್ಮ ಬೆನ್ನಿನ ಮೇಲ್ಭಾಗ ಮತ್ತು ಭುಜಗಳು ಹಾಗೆ ಕರಗಿ ಹೋಗುತ್ತಿರುವುದನ್ನು ಅನುಭವಿಸಿ. ಈಗ ಶಕ್ತಿಯು ನಿಮ್ಮ ಕೈಗಳಿಗೆ ಹರಿಯುತ್ತಿದೆ. ಅವುಗಳು ಕೂಡ ಸಡಿಲವಾಗುತ್ತಿವೆ. ನಿಮ್ಮ ಮೊಣಕೈಗಳಲ್ಲಿರುವ ಎಲ್ಲ ಒತ್ತಡವೂ ಬಿಟ್ಟು ಹೋಗುತ್ತಿರುವುದನ್ನು ಅನುಭವಿಸಿ.
ಶಕ್ತಿಯು ನಿಮ್ಮ ಮುಂಗೈಗೆ ಹರಿಯಲು ಆರಂಭಿಸಿದಾಗ ಅವುಗಳು ಕೂಡ ಸಡಿಲವಾಗುತ್ತಿವೆ. ಶಕ್ತಿಯು ನಿಮ್ಮ ಕೈಗಳಿಗೆ ಮತ್ತು ನಿಮ್ಮ ಬೆರಳುಗಳ ತುದಿಯವರೆಗೆ ಹರಿದಾಗ ನಿಮ್ಮ ಮಣಿಕಟ್ಟಿನಲ್ಲಿರುವ ಎಲ್ಲ ಒತ್ತಡವನ್ನು ಬಿಟ್ಟು ಸಡಿಲಿಸಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಕುತ್ತಿಗೆಯ ಕಡೆ ಹರಿಸಿ. ಶಕ್ತಿಯು ಚಲಿಸುತ್ತಾ ನಿಮ್ಮ ಕುತ್ತಿಗೆಯ ಸ್ನಾಯುಗಳನ್ನು ಸಡಿಲಿಸುತ್ತಿದೆ. ಈಗ ಅದು ನಿಮ್ಮ ಮುಖಕ್ಕೆ ಹರಿಯುತ್ತಿದೆ. ನಿಮ್ಮ ದವಡೆ ಮತ್ತು ಬಾಯಿಯನ್ನು ಸಡಿಲಿಸುತ್ತಿದೆ. ಶಕ್ತಿಯು ನಿಮ್ಮ ಮೂಗು ಮತ್ತು ಕಣ್ಣುಗಳಿಗೆ ಹರಿಯುತ್ತಾ ಇದೆ. ನಿಮ್ಮ ಕೆನ್ನೆಯ ಸ್ನಾಯುಗಳು ವಿಶ್ರಾಂತಗೊಂಡಿವೆ. ನಿಮ್ಮ ಕಿವಿಗಳು ಸಡಿಲಿಸುತ್ತಿರುವುದನ್ನು ಅನುಭವಿಸಿ. ಈಗ ಶಕ್ತಿಯು ಸೀದಾ ನೇರವಾಗಿ ಮೇಲಕ್ಕೆ ನಿಮ್ಮ ತಲೆಗೆ ಚಲಿಸುತ್ತಿದೆ. ಅದು ವಿಶ್ರಾಂತಗೊಳ್ಳುವುದನ್ನು ಅನುಭವಿಸಿ. ನಿಮ್ಮ ಇಡೀ ದೇಹ ಮೇಲಿನಿಂದ ಕೆಳಗಿನವರೆಗೆ ಅದನ್ನು ಅನುಭವಿಸಿ. ದೇಹದ ಯಾವುದೇ ಭಾಗದಲ್ಲಿ ಒತ್ತಡವಿರುವಂತೆ ಎನಿಸಿದರೆ ನೀವು ಪುನಃ ಅದರ ಕಡೆ ಗಮನ ಹರಿಸಿ ಭೂಮಿ ತಾಯಿಯ ಉಪಶಮನಕಾರಿ ಶಕ್ತಿಯಲ್ಲಿ ಅದು ಇನ್ನಷ್ಟು ಸಮಯ ಮುಳುಗಿದ್ದು ವಿಶ್ರಾಂತಗೊಳ್ಳುತ್ತಿದೆ ಎಂದು ಭಾವಿಸಿ. ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಎದೆಯ ಭಾಗಕ್ಕೆ ಹರಿಸಿ. ನಿಮ್ಮ ಹೃದಯದಿಂದ ಹೊರಹೊಮ್ಮುತ್ತಿರುವ ಬೆಳಕಿನಲ್ಲಿ ಅದು ಮುಳುಗಿರುವುದನ್ನು ಅನುಭವಿಸಿ. ಹಾಗೆಯೇ ನಿಶ್ಚಲವಾಗಿ, ಮೌನವಾಗಿ ನಿಮಗೆ ಬೇಕೆನಿಸಿದಷ್ಟು ಕಾಲ ನೀವು ಹೊರ ಜಗತ್ತಿಗೆ ಬರಬಹುದು ಎನ್ನಿಸುವವರೆಗೂ ಹಾಗೆಯೇ ಇರಿ.